ಬಸವರಾಜ್ ನಾಡಗೌಡರು, ಜೆಡಿಎಸ್ ಮುಖಂಡರು, ಮಂಜುಳಾ ಅಧ್ಯಕ್ಷರು ನಗರಸಭೆ ಸಿಂಧನೂರು ಹಾಗೂ ಬಸವಣ್ಣಪ್ಪ ಕೆ ಕೊಟ್ರಪ್ಪ DDP Raichur ಹಾಗೂ ಉಳಿದಂತ ಇವತ್ತು 2025-26ನೇ ಶೈಕ್ಷಣಿಕ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಆಯೋಜಿಸಿದ್ದು, ಈ ಸಂಸ್ಥೆ ನಡೆದು ಬಂದು ಇವತ್ತು ಈ ವರ್ಷದ ಒಂದು ಏನು ನಮ್ಮ ಕ್ರೀಡಾಕೂಟಕ್ಕೆ ನಮ್ಮ ಕಾಲೇಜು ವತಿಯಿಂದ ಆಯೋಜನೆಗೆ ಇವತ್ತು ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಜವಾಬ್ದಾರಿಯನ್ನು ನಾವು ಬಹಳ ಅಚ್ಚುಕಟ್ಟಾಗಿ, ಶಿಸ್ತಿನಿಂದ, ಜವಾಬ್ದಾರಿತವಾಗಿ ನಾವು ನಡೆಸಿಕೊಳ್ಳಕ್ಕೆ ತಾವೆಲ್ಲ ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕರು ಮತ್ತು ದೈಹಿಕ ಶಿಕ್ಷಕರು ಬಹಳ ಒಂದು ಇದರಿಂದ ಜವಾಬ್ದಾರಿತೆಯಿಂದ ನಡೆಸಿ ಇದನ್ನು ಯಶಸ್ವಿಗೊಳಿಸಿ ನಮ್ಮ ಈ ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ಒಂದು ಯಶಸ್ವಿ ಮತ್ತು ಗೌರವವನ್ನು ತಂದು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಾ, ಹಾಗೂ ನಿನ್ನೆ ಮಳೆ ಬಂದಿರೋದ್ರಿಂದ ಕಬಡ್ಡಿ ಮತ್ತು ಖೋ ಖೋ ಏನು ಆಯೋಜನೆ ಮಾಡಿದ್ವಿ, ಮಳೆ ಬಂದು ತುಂಬಾ ನೀರು ನಿಂತ ಕಾರಣ ವಿದ್ಯಾರ್ಥಿಗಳನ್ನ ಸ್ವಲ್ಪ ಬೇಡ ಅಂತೇಳಿ ಇವತ್ತು ವಾಲಿಬಾಲ್, ಥ್ರೋಬಾಲ್ ಮಾತ್ರ ಮಾಡಿ ಇನಾಗ್ರೇಷನ್ ಪ್ರೋಗ್ರಾಮ್ಗೆ ಹಮ್ಮಿಕೊಂಡ್ವಿ. ಪಾಪ ನಿನ್ನೆ ಇವತ್ತು ನಾವು ದೈಹಿಕ ಶಿಕ್ಷಕರನ್ನ ಬಹಳ ಒಂದು ಮೆಚ್ಚುಗೆ ವ್ಯಕ್ತಪಡಿಸಬೇಕು. ನಿನ್ನೆ 11 ಗಂಟೆ ತನಕ ಕ್ರೀಡಾಂಗಣದಲ್ಲಿ ವೇಟ್ ಮಾಡಿ ಬಹಳ ಕಷ್ಟಪಟ್ಟರು, ಏನಾದ್ರೂ ಪ್ರಯತ್ನ ಮಾಡಿ ಗ್ರೌಂಡ್ ರೆಡಿ ಮಾಡ್ಬೇಕಂತ. ಆದ್ರೆ ಮಳೆರಾಯ ನಮಗೆ ದಯ ಪಾಲಿಸ್ಲಿಲ್ಲ. ಹಂಗಾಗಿ ಅದನ್ನ ಮುಂದೂಡಿ ಇವತ್ತು ವಾಲಿಬಾಲ್, ಥ್ರೋಬಾಲ್ ಮಾತ್ರ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ದಯವಿಟ್ಟು ವಿದ್ಯಾರ್ಥಿಗಳು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಒಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ, ಒಂದು ಸಿಂಧನೂರು ತಾಲೂಕಿಗೆ ಒಂದು ಒಳ್ಳೆ ಕ್ರೀಡಾಪಟುಗಳು ಅದರಪ್ಪ ಅನ್ನೋ ಒಂದು ದೃಷ್ಟಿಯಿಂದ ಇಟ್ಕೊಂಡು ತಾವೆಲ್ಲ ಆಡಿ. ಇವತ್ತು ಸೋಲು ಗೆಲುವು ಎಲ್ಲರಿಗೂ ಇದ್ದಂಥದ್ದೇ, ಬಟ್ ಆದ್ರೆ ಸೋಲೇ ಗೆಲುವಿನ ಮೂಲವಲ್ಲ ಅಂತಂದು ತಿಳಿದುಕೊಂಡು ತಾವೆಲ್ಲರೂ ಸಹಕರಿಸಿ ಬಹಳ ಹೆಮ್ಮೆಯಿಂದ ಇದು ವಿಜೃಂಭಣೆಯಿಂದ ಒಂದು ಜಾತ್ರೆ ತರ ಆಟ ಆಡಿ ನಿಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿ ಒಂದು ಕಾಲೇಜಿಗೆ ಮತ್ತು ಇಲಾಖೆಗೆ ಒಂದು ಗೌರವ ತರಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಾ, ಈ ಪ್ರಾಸ್ತಾವಿಕ ನುಡಿ ನೀಡಿರ್ತಕ್ಕಂಥ ತಮ್ಮ
ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಾಗಿ ನನ್ನ ಎಲ್ಲಾ ಪ್ರಿಯ ವಿದ್ಯಾರ್ಥಿಗಳಿಗೆ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೇನೆ ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸಹ ಉಪನ್ಯಾಸಕ ಮಿತ್ರರು ಹಾಗೂ ಆಡಳಿತ ಮಂಡಳಿಯರು ಕೂಡ ಸಹಕರಿಸಬೇಕಾಗಿ ಅವರನ್ನ ಪ್ರೀತಿಪೂರ್ವಕವಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಜೋರಾದ ಚಪ್ಪಳೆ ಮೂಲಕ ನಮ್ಮ ಜ್ಞಾನದ ಜ್ಯೋತಿಯನ್ನ ಹಚ್ಚಿರ್ತಕ್ಕಂತ ಎಲ್ಲಾ ಮಹನೀಯರಿಗೆ ತುಂಬು ಹೃದಯದ ಹೃತ್ಪೂರ್ವಕವಾಗಿರ್ತಕ್ಕಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೇನೆ ಈಗ ಮುಂದಿನದಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಸನ್ಮಾನ್ಯ ಶ್ರೀ ದೊಡ್ಡಬಸವರಾಜ್ ಸರ್ ಇವರು ಕೂಡ ವೇದಿಕೆಯ ಮೇಲೆ ಆಗಮಿಸಬೇಕಾಗಿ ಅವರಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಸರ್ನ ವೇದಿಕೆಗೆ ಅಲಂಕರಿಸಬೇಕಾಗಿ ಅವ್ರನ್ನ ಕೇಳ್ಕೊಳ್ತಾ ಇದ್ದೇನೆ.
ಏರ್ಪಡಿಸಿ ಕ್ರೀಡಾಪಟುಗಳ ಪ್ರತಿಭೆಯನ್ನು ಗುರುತಿಸಿ ಆ ಪ್ರತಿಭೆಗೆ ಈ ಕ್ರೀಡೆಗಳ ಮೂಲಕ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ವಿಭಾಗ ಮಟ್ಟ ಗುರುತಿಸ್ತಕ್ಕಂಥ ನಿಟ್ಟಿನಲ್ಲಿ ಅನುಕೂಲ ಆಗಬೇಕು ಎಂಬ ದೃಷ್ಟಿಕೋನ ಇಟ್ಟುಕೊಂಡು ಈ ಒಂದು ಕ್ರೀಡಾ ಕೂಟಗಳನ್ನು ರಾಜ್ಯಾದ್ಯಂತ ಸರ್ಕಾರ ಏರ್ಪಡಿಸಿದೆ. ಇದರಲ್ಲಿ ತಾವೆಲ್ಲ ಕ್ರೀಡಾಪಟುಗಳು ಪಾಲ್ಗೊಂಡಿದ್ದೀರಿ. ಕ್ರೀಡೆ ಶ್ರದ್ಧೆಯಿಂದ ಬಹಳಷ್ಟು ಶ್ರಮ ವಹಿಸಿ ಮತ್ತು ದೈಹಿಕವಾಗಿ ದೇಹವನ್ನು ದಂಡಿಸಿ ಕ್ರೀಡೆಯಲ್ಲಿ ಪಾಲ್ಗೊಳ್ತಕ್ಕಂಥ ಕೆಲಸ ಕ್ರೀಡಾಪಟುಗಳು ಮಾಡಬೇಕು. ಯಾವುದೇ ಒಂದು ಕ್ರೀಡೆ ತಾವು ಆಟ ಪಾಠ ಕ್ರೀಡೆಗಳನ್ನು ಓಟಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊದಲು ಅದರ ನಿಯಮಗಳನ್ನು ಅರಿತುಕೊಳ್ಬೇಕು. ನಿಯಮಗಳನ್ನು ಅರಿತುಕೊಂಡು ತರಬೇತಿಯನ್ನು ಪಡೆದುಕೊಂಡು ಗ್ರಾಮೀಣ ಮಟ್ಟದಿಂದ ತಾಲೂಕು ಮಟ್ಟ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ, ರಾಜ್ಯ ಮಟ್ಟಕ್ಕೆ ಯಾವ ರೀತಿ ಹೋಗಬೇಕು ಎಂಬ ಒಂದು ಚಿಂತನೆಯನ್ನು ವಿದ್ಯಾರ್ಥಿಗಳು ಮಾಡಬೇಕಾದಂಥ ಅವಶ್ಯಕತೆ ಇಂದಿನ ದಿನಮಾನಗಳಲ್ಲಿದೆ. ಎಷ್ಟು ಪಠ್ಯ ಪುಸ್ತಕಗಳಿಗೆ, ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ಕೊಟ್ಟು ತಾವು ಅಭ್ಯಾಸ ಮಾಡಿ ಭವಿಷ್ಯವನ್ನು ಕಾಣ್ತೀರಿ. ಅದೇ ರೀತಿ ಕ್ರೀಡೆಯಲ್ಲಿ ಕೂಡ ತಮ್ಮ ಉಜ್ವಲ ಭವಿಷ್ಯವನ್ನು ನೀವೆಲ್ಲ ವಿದ್ಯಾರ್ಥಿಗಳು ಮಾಡಬೇಕಾದಂಥ ಅವಶ್ಯಕತೆ ಇದೆ, ಕಾಣಬೇಕಾದಂಥ ಅವಶ್ಯಕತೆ ಕೂಡ ಇಂದಿನ ದಿನಮಾನಗಳಲ್ಲಿದೆ. ಪರದೇಶಗಳಲ್ಲಿ ಪ್ರತಿಭೆಗಳಲ್ಲಿರ್ತಕ್ಕಂಥ ಆಟ ಪಾಠಗಳನ್ನು, ಕ್ರೀಡೆಯನ್ನು ಗುರುತಿಸಿ ಅವರಿಗೆ ಅದೇ ರೀತಿ ತರಬೇತಿ ಕೊಡ್ತಕ್ಕಂಥ ಕೆಲಸ ಅಲ್ಲಿಯ ಸರ್ಕಾರಗಳಿಂದ ಆಗುತ್ತೆ. ಬಟ್ ಇಲ್ಲಿ ನಮ್ಮಲ್ಲಿ ಇನ್ನೂ ಇದು ಬಂದಿಲ್ಲ. ಇಲ್ಲಿ ಸರ್ವಸಾಮಾನ್ಯವಾಗಿ ಎಲ್ಲ ಕ್ರೀಡೆಗಳಲ್ಲಿ ಕ್ರೀಡಾಪಟುಗಳು ಪಾಲ್ಗೊಳ್ತಾರೆ. ಕೆಲವೊಬ್ಬರು ಒಳ್ಳೆಯ ತರಬೇತಿ ಹೊಂದಿರತಕ್ಕಂಥವ್ರು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಗಳಿಸ್ತಾರೆ, ಕೀರ್ತಿ ತರ್ತಾರೆ. ಕೆಲವೊಬ್ಬರು ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ಸಾಗಿ ಬಂದವೆ. ತಮ್ಮಲ್ಲಿ ಹೇಳೋದಿಷ್ಟೇ, ಯಾವುದೇ ಒಂದು ಕ್ರೀಡೆ ನಿಮ್ಮ ಮನಸ್ಸಿನಲ್ಲಿ ಆ ಕ್ರೀಡೆಯನ್ನಿಟ್ಟುಕೊಂಡು ಜೀವನದಲ್ಲಿ ನಿಮ್ಮ ಭವಿಷ್ಯವನ್ನು ಕಾಣಬೇಕು ಅಂತ ಏನೋ ಒಂದು ತೀರ್ಮಾನ ಮಾಡಿರ್ತೀರಿ, ಅದ್ರ ಬಗ್ಗೆನೇ ಹೆಚ್ಚು ಒತ್ತು ಕೊಟ್ಟು, ಆ ಕ್ರೀಡೆಯ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಅದರಲ್ಲಿ ಸಂಪೂರ್ಣವಾಗಿ ತರಬೇತಿ ಹೊಂದಿ ಅದನ್ನು ರಾಜ್ಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು. ನಿಮ್ಮ ವಿಚಾರಗಳನ್ನು, ಒಂದು ವಿಚಾರವನ್ನು ಇಟ್ಕೊಂಡು ನೀವು ವಿದ್ಯಾರ್ಥಿಗಳು ನಿಮ್ಮ ಭವಿಷ್ಯವನ್ನು ಕಾಣತಕ್ಕಂಥ ಪ್ರಯತ್ನ ಮಾಡಬೇಕಾಗತ್ತೆ. ಕೆಲವು ಕ್ರೀಡೆಗಳಲ್ಲಿ ಇಂಡಿವಿಜುವಾಲಿಟಿ ಬರುತ್ತೆ, ಕೆಲವು ಕ್ರೀಡೆಗಳಲ್ಲಿ ಗುಂಪುಗಾರಿಕೆ ಬರುತ್ತೆ, ಕೆಲವು ಆಟ ಪಾಠಗಳಲ್ಲಿ ತಂಡಗಳು ಬರ್ತವೆ. ಇವೆಲ್ಲ ಯಾಕಂದರೆ ತಂಡಗಳಲ್ಲಿ ಬಂದಂಥ ಸಂದರ್ಭದಲ್ಲಿ, ಓಟಗಳಲ್ಲಿ ಬಂದಂಥ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ನಿಮ್ಮದು ಬಂದ್ಬಿಡುತ್ತೆ. ಆದರೆ ತಂಡ ಎಂಬ ವಿಚಾರಗಳು ಬಂದಾಗ ಇಡೀ ತಂಡವೇ ನಾವು ಗೆಲ್ಲಲೇಬೇಕು. ಮತ್ತು ಯಾವ್ಯಾವ ಆಟಗಳಲ್ಲಿ, ಕ್ರೀಡೆಗಳಲ್ಲಿ, ಓಟಗಳಲ್ಲಿ ಯಾವ ರೀತಿ ನಾವು ಪಾರ್ಟಿಸಿಪೇಟ್ ಮಾಡಬೇಕು ಮತ್ತು ಯಾವ ರೀತಿ ನಿಮ್ಮ ಕೈ ಚಳಕಗಳನ್ನು ತೋರಿಸಬೇಕು ಎಂಬ ಒಂದು ವಿಚಾರವನ್ನು ಕೂಡ ನೀವು ಕ್ರೀಡೆಯಲ್ಲಿ ಮಾಡಿ ಅದರ ಒಂದು ಸ್ಪಷ್ಟವಾದ ತರಬೇತಿಯನ್ನು ಪಡಿತಕ್ಕಂಥ ನಿಟ್ಟಿನಲ್ಲಿ ದೈಹಿಕ ಶಿಕ್ಷಕರ ಜೊತೆಗೆ ತಾವು ಚರ್ಚೆ ಮಾಡಿ ನಿಮ್ಮ ಕ್ರೀಡೆಗಳನ್ನು ಆಡ್ತಕ್ಕಂಥ ಕೆಲಸವನ್ನು ಕ್ರೀಡಾಪಟುಗಳು ಮಾಡಬೇಕು ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಸಿಂಧನೂರು ತಾಲೂಕಿನಲ್ಲಿ ಬಹಳಷ್ಟು ಕ್ರೀಡಾಪಟುಗಳು ರಾಜ್ಯ ಮಟ್ಟದಲ್ಲಿ ಬೆಳೀತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ಸಾಗಿದ್ದಾವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲವೇ ಕೆಲವು ಕ್ರೀಡೆಗಳಲ್ಲಿ ಬರ್ತಾ ಇದ್ದೀರಿ, ಇನ್ನೂ ಎಲ್ಲ ಕ್ರೀಡೆಗಳಲ್ಲಿ ಮಿಂಚ್ತಕ್ಕಂಥ ಕೆಲಸ ನೀವು ಕ್ರೀಡಾಪಟುಗಳು ಮಾಡಬೇಕಾಗಿದೆ. ಯಾವ ರೀತಿ ಶಿಕ್ಷಣದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಪಡಿಬೇಕು ಅನ್ನೋ ಹಂಬಲ ಇರುತ್ತೆ, ಕ್ರೀಡೆಯಲ್ಲೂ ಕೂಡ ಒಳ್ಳೆ ಕ್ರೀಡಾಪಟುಗಳಾಗಿ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನಗಳು ಸಾಗಲಿ ಎಂಬ.
ಇವತ್ತು ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯ ಅಲ್ಲ, ಇವತ್ತು ನಿಮ್ಮ ಪಾಲ್ಗೊಳ್ಳಿಕೆ ಬಹಳ ಮುಖ್ಯವಾಗಿದೆ. ಇವತ್ತು ನಾವು ನಮ್ಮ ದೈಹಿಕವಾಗಿ ನಮ್ಮ ಆರೋಗ್ಯವಂತನಾಗಿ ಇರಬೇಕು ಅಂದ್ರೆ ಕ್ರೀಡೆಗಳು ಬಹಳ ಮುಖ್ಯವಾಗಿದ್ದಾವೆ. ಅದರ ಜೊತೆಗೆ ಇವತ್ತು ತಾಲೂಕು ಮಟ್ಟ ಇರ್ಬೋದು, ರಾಜ್ಯ ಮಟ್ಟ ಇರ್ಬೋದು, ರಾಷ್ಟ್ರ ಮಟ್ಟ ಇರ್ಬೋದು, ನಿಮ್ಮನ್ನ ಆಯ್ಕೆ ಮಾಡಲಿಕ್ಕೆ ಇದೊಂದು ವೇದಿಕೆ ಆಗಿದೆ. ತಮ್ಮ ತಮ್ಮ ಕ್ರೀಡೆಯ ಏನಿದೆ ಎಂಬುದನ್ನ ತೋರಿಸುವಂತ ಕೆಲಸ ತಮ್ಮಿಂದ ಆಗ್ಬೇಕಾಗಿದೆ. ಇದರಲ್ಲಿ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದೀರಿ. ತಾವು ಯಾವುದೇ ರೀತಿಯಿಂದ ಆತ್ಮಸ್ಥೈರ್ಯ ಗಡ್ಲಾರ್ದೆ ತಾವು ಉತ್ತಮ ಕ್ರೀಡಾಪಟು ಅಂತ ಇಲ್ಲೇನ್ ತಾವೆಲ್ಲರೂ ಬಂದಿದ್ದೀರಿ. ಎಲ್ಲರೂ ಆಸಕ್ತಿಯಿಂದ ಇದರಲ್ಲಿ ಪಾಲ್ಗೊಳ್ಳಿ. ಇದರಲ್ಲಿ ಸೋಲು ಗೆಲುವುಕ್ಕಿಂತ ನಿಮ್ಮ ಆಟ ಆಡುವುದನ್ನೇ ಮುಖ್ಯ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಸರ್ಕಾರ ಇವತ್ತು ಶಿಕ್ಷಣಕ್ಕಾಗಿ ಸುಮಾರು 37-38 ಸಾವಿರ ಕೋಟಿಗಳನ್ನು ತೆಗೆದಿಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಉತ್ತಮವಾದಂತಹ ಕೆಲಸಗಳು ಮಾಡ್ತಾ ಇದೆ. ಯುವ ನಿಧಿ ಅಂತೇಳಿ ಯುವಕರಿಗೋಸ್ಕರ ಸುಮಾರು ಡಿಪ್ಲೊಮಾ ಓದಿರ್ಬೋದು, ಡಿಗ್ರಿ ಓದಿರ್ಬೋದು, ಇಂಥ ಸಂಸ್ಥೆಗೆ ಇವತ್ತು 2,000 ರೂಪಾಯಿ ವಿದ್ಯಾರ್ಥಿಗಳನ್ನು ಕೊಡುವಂತ ಕೆಲಸ ಸಹ 1500 2,000 ರೂಪಾಯಿ ಕೊಡುವಂತ ಕೆಲಸಗಳು ನಮ್ಮ ಸರ್ಕಾರದಿಂದ ಆಗ್ತಾ ಇದೆ. ಯಾವತ್ತಿದ್ರೂ ಈ ಸರ್ಕಾರ ಬಡವರ ಪರವಾಗಿ, ಯುವಕರ ಪರವಾಗಿ, ಮಧ್ಯಮ ವರ್ಗದವರ ಪರವಾಗಿ, ಎಲ್ಲ ವರ್ಗದವರ ಪರವಾಗಿರ್ತಕ್ಕಂಥ ಸರ್ಕಾರ. ಅದಕ್ಕಾಗಿ ನೀವು ಯಾವುದೇ ಇಂಥ ಕ್ರೀಡೆಗಳನ್ನ ಹೆಚ್ಚೆಚ್ಚು ಪಾಲ್ಗೊಳ್ಳಿ. ಇವತ್ತೇನು ತಾಲೂಕು ಮಟ್ಟದ ಕ್ರೀಡಾಂಗಣ ಇದೆ, ಇನ್ನೂ ಸುಸಜ್ಜಿತವಾದಂತ ಇದು ಕ್ರೀಡಾಂಗಣವನ್ನು ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪಣ ತೊಡೋಣ ನಾವೆಲ್ಲರೂ ಸೇರಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಪ್ರಜಾಪ್ರಭುತ್ವದಲ್ಲಿ ಇವತ್ತೇನು ನಾವೆಲ್ಲರೂ ಒಂದೇ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ನಾವು ನೀವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ಇವತ್ತೇನು ಪ್ರತಿಯೊಂದು ಮತಗಳು ಬಹಳ ಅವಶ್ಯಕತೆ ಇದೆ. ನಮ್ಮ ಎಲ್ಲ ಯುವ ಮತದಾರರು ಮುಂದೆ ಯುವ ಮತದಾರರು ಇದ್ದಿರ್ತಾವೆ. ಇವತ್ತೇನು ದೇಶದಲ್ಲಿ ಇವತ್ತು ಎಲ್ಲರೂ ಯುವಕರು ತಮ್ಮ ತಮ್ಮ ಮತ ಇದೇನೋ ಇಲ್ವೋ ತಮ್ಮ ವೋಟರ್ ಲಿಸ್ಟ್ ನಲ್ಲಿ ನೋಡಬೇಕಾಗಿದೆ. ಮತವನ್ನು ಉಳಿಸುವಂತ ಕೆಲಸ, ಮತವನ್ನು ಹಾಕುವಂತ ಕೆಲಸ, ದೇಶ ಉಳಿಸುವಂತ ಕೆಲಸ, ತಾಲೂಕು ಉಳಿಸುವಂತ ಕೆಲಸ ಯುವ ಸಮುದಾಯದಲ್ಲಿದೆ. ಈ ಕ್ರೀಡೆ ಎಷ್ಟು ಆಸಕ್ತಿಯಿಂದ ಮಾಡ್ತಿರೋ ನಿಮ್ಮ ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಮತವನ್ನು ಅಷ್ಟೇ ಗಂಭೀರತೆಯಿಂದ ತಾವೆಲ್ಲರೂ ಮಾಡಬೇಕು. ಇವತ್ತು ಈ ವ್ಯವಸ್ಥೆಯನ್ನು ಸುಧಾರಿಸಬೇಕು, ಭ್ರಷ್ಟಾಚಾರ ವ್ಯವಸ್ಥೆಯನ್ನು ಸುಧಾರಿಸಬೇಕು ಅಂದ್ರೆ ಅದು ಯುವಕರ ಕಡೆಯಿಂದ ಸಾಧ್ಯ. ತಾವೆಲ್ಲರೂ ಪಾಲ್ಗೊಳ್ಳಿ, ಈ ಕ್ರೀಡೆಯನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಸಂದರ್ಭ.
ಬಂತಾ?
ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆ ಹಾಕೋದ್ರ ಮೂಲಕ ಈ ಕ್ರೀಡಾ ಜ್ಯೋತಿ ಸ್ವೀಕಾರವನ್ನ ನೆರವೇರಿಸಿಕೊಡ್ಬೇಕಾಗಿ ಎಲ್ಲಾ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಹಾಗೂ ಉಪನ್ಯಾಸಕ ಮಿತ್ರರಿಗೆ ಹಾಗೂ ಎಲ್ಲಾ ಕಾಲೇಜಿನ ಆಡಳಿತ ಮಂಡಳಿಯವರಿಗೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳು, ದೈಹಿಕ ಶಿಕ್ಷಕರು ಹಾಗೂ ಕ್ರೀಡಾ ಅಭಿಮಾನಿಗಳು, ಕ್ರೀಡಾ ಆಸಕ್ತರು ಎಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಜ್ಯೋತಿಯನ್ನ ಸ್ವೀಕರಿಸಬೇಕಾಗಿ ಶ್ರೀ ರಾಜೇಶ್ ಹಿರೇಮಠ ಸರ್ ಅವರಿಗೆ, ಉದ್ಯಮಿಗಳು, ಬಿಜೆಪಿ ಕಮಿಷನರ್ ಅವರಿಗೆ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆ ಹಾಕೋದ್ರ ಮೂಲಕ ಜ್ಯೋತಿ ಸ್ವೀಕಾರವನ್ನ ನೆರವೇರಿಸಿಕೊಡ್ಬೇಕಾಗಿ ಎಲ್ಲರಿಗೆ ನನ್ನ ಕಳಕಳಿಯ ವಿನಂತಿಯ. ಕ್ರೀಡಾ ಜ್ಯೋತಿ ಸ್ವೀಕಾರವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಶ್ರೀ ರಾಜೇಶ್ ಹಿರೇಮಠ್ ಉದ್ಯಮಿಗಳು, ಬಿಜೆಪಿ ಮುಖಂಡರು, ಚಂದನರು ಹಾಗೂ ವೇದಿಕೆಗೆ ಆಗಮಿಸ್ತಕ್ಕಂಥ ಎಲ್ಲಾ ಗಣ್ಯ ಮಹನೀಯರು ವೇದಿಕೆಯನ್ನ ಅಲಂಕರಿಸಬೇಕಾಗಿ ನನ್ನ ಎಲ್ಲಾ ಪ್ರೀತಿಯ ಗಣ್ಯ ಮಹನೀಯರಿಗೆ ನನ್ನ ವಿನಂತಿ ಪೂರ್ವಕವಾಗಿ ಸಲ್ಲಿಸ್ತಾ ಇದ್ದೇನೆ.
ಭಾಗವಹಿಸುತ್ತಿರುವ ನಾವು ಸ್ಪರ್ಧೆಗಳ ನೀತಿ ನಿಯಮಗಳಿಗೆ ಅನುಗುಣವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ಕ್ರೀಡೆಗಳ ಹಿರಿಮೆಗಾಗಿ ಭಾಗವಹಿಸಿ ನಮ್ಮ ತಾಲೂಕು ಮಟ್ಟದ ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆಂದು ಈ ಧ್ವಜದ ಅಡಿಯಲ್ಲಿ ಪ್ರತಿಜ್ಞೆಯನ್ನು ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಿತ್ರರು ಹಾಗೂ ಕಾಲೇಜಿನ ಆಡಳಿತ ಮಂಡಳಿಯವರು ಎಲ್ಲರೂ ಸಾಹಿತ್ಯಾಕ್ಷರದಲ್ಲಿ ನೆರೆಸ್ಕೊಡ್ಬೇಕಾಗಿ ಅವರಿಗೆ ಕೇಳ್ಕೊತಾ ಇದ್ದೇನೆ. ನಂತರದಾಗಿ ಬಸವರಾಜ್ ನಾಡಗೌಡರು, ಜೆಡಿಎಸ್ ಮುಖಂಡರು, ಇವರು ಕೂಡ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆ ಹಾಕ್ಬೇಕು, ಜೋರಾಗಿ. ಹಸುವಾಯ್ತನ? ಆಯ್ತು, ಮುಗೀತು. ಲಾಸ್ಟ್ ಸನ್ಮಾನ, ಒಂದು ಅರ್ಪಣೆ, ಆಟ.
ಆಯ್ತು ಸರ್.
ಧನ್ಯವಾದಗಳು ಸರ್ಗೆ. ನಂತರದಾಗಿ ಶ್ರೀಮತಿ ಮಂಜುಳಾ ಅಧ್ಯಕ್ಷರು, ನಗರಸಭೆ ಸಿಂಧನೂರು, ಇವರು ಕೂಡ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಎದ್ದೇಳಬಾರ್ದು, ಹೇಳ್ಬಾರ್ದು, ದಯವಿಟ್ಟು ಹೇಳ್ಬಾರ್ದು. ರೇವತಿ. ಧನ್ಯವಾದಗಳು ಮೇಡಮ್ ಅವರಿಗೆ. ನಂತರದಾಗಿ ಶ್ರೀ ಕೆ ಕೊಟ್ರಬಸಪ್ಪ DDPE Raichur ಇವರು ಕೂಡ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸರ್ಗೆ ತುಂಬಾ ಧನ್ಯವಾದಗಳು. ನಂತರದಾಗಿ ಶ್ರೀ ಸನ್ಮಾನ್ಯ ಶ್ರೀ ದೊಡ್ಡ ಬಸವರಾಜ್ ಅಧ್ಯಕ್ಷರು, ಕನಕದಾಸ ಪದವಿ ಪೂರ್ವ ಕಾಲೇಜ್ ಸಿಂಧನೂರು, ಇವರು ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ಕಳಕಳಿಯಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಜೋರ ಚಪ್ಪಾಳೆಯನ್ನು ಹಾಕ್ಬೇಕು. ಇನ್ನೊಂದ್ಸಾರಿ ಆಯ್ತು, ಕಾರ್ಯಕ್ರಮ ಇನ್ನೇನು ಮುಕ್ತಾಯವಾಗುವ ಸಮಯ. ದಯವಿಟ್ಟು ಯಾರು ಕೂಡ ಬೇಜಾರಾಗ್ಬೇಡ್ರಿ. ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ನಂತರದಾಗಿ ಶ್ರೀ ಶಿವರಾಜ್ ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಲಗೂರು, ಇವರು ಕೂಡ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಎದಕ್ಕೆ ಹೇಳ್ತೀರಮ್ಮ?
ಬರ್ರಿ.
ಸರ್ಗೆ ಧನ್ಯವಾದಗಳು. ನಂತರದಾಗಿ ಇನ್ನೋರ್ವ ಅತಿಥಿ ಮಾನ್ಯ ಇರ್ತಕ್ಕಂಥ ಶೇಖರಯ್ಯ ಸ್ವಾಮಿ ಪ್ರಾಚಾರ್ಯರು, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಸಿಂಧನೂರು, ಇವರು ಕೂಡ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಎಲ್ಲರೂ ಜೊತೆಯಾಗಿ ನಿಂತು ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕಾಗಿ ಅವರಿಗೆ ವಿನಂತಿ ಪೂರ್ವಕವಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಸರಿ, ಧನ್ಯವಾದ. ನಂತರದಾಗಿ ಇನ್ನೋರ್ವ ಅತಿಥಿ ಇರ್ತಕ್ಕಂಥ RC Patel sir, ಇವರು ಕೂಡ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಅವರಿಗೆ ಕೇಳ್ಕೊಳ್ತಾ ಇದ್ದೇನೆ. ನಂತರದಾಗಿ ಇನ್ನೋರ್ವ ಅತಿಥಿ ಇರ್ತಕ್ಕಂಥ
ಈ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣ ಆದ RC Patil ಅವರು ದಯವಿಟ್ಟು ಸ್ವೀಕರಿಸಬೇಕು ನಮ್ಮ ಕಾಲೇಜು ವತಿಯಿಂದ.
ಸರ್, ದಯವಿಟ್ಟು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಇದು ಒತ್ತಾಯ, ಇದು ನಿಮ್ಮ ಕಾರ್ಯಕ್ರಮ. ಜೊತೆಗೆ ಇನ್ನೋರ್ವ ಮಹನೀಯ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಸರ್, ಅಧ್ಯಕ್ಷ ಸತೀಶ್ ಸರ್, ಇವರು ಕೂಡ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ನಾ ಕೇಳ್ಕೊಳ್ತಾ ಇದ್ದೇನೆ. ಹಾಗೇನೆ ಇನ್ನೋರ್ವ ಗೌರವಂತ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಕ್ಕಂಥ ಶಿವಶಂಕರ್ ಸರ್.
ನಾವು ಮತ್ತೆ
ಸ್ವಲ್ಪ ತಡ್ರಿ ಮೇಡಮ್, ನ್ಯೂಸ್ನಾಗ ಅದನ್ನ ಮಾಡ್ತೀವಿ.
ಏನಿಲ್ಲ ರೀ ಸುಳ್ಳ, ಯಾವ ಪ್ರಾಕ್ಟೀಸ್ ಇಲ್ಲ.
ರೊಟೇಷನ್ ಮಾಡು, ರೊಟೇಷನ್ ಮಾಡು, ರೊಟೇಷನ್.
ಇರಲೇ ಒಳಗೆ ಹೋಗಿ ಹೊಡಿಬೋದ್ಲೇ.
T shirt.